ಅಪರಿಮಿತ ಪ್ರೀತಿಯ ಮೂಲ ಅಂದರೆ ಅದು ತಾಯಿ. ಮನಸ್ಸಿನ ದುಃಖವನ್ನ ಮಗುವಿಗೆ ಹೊರಿಸದೆ ತಾನು ಕಷ್ಟ ಕಂಡ್ರೂ ಮಗುವಿನ ಇಷ್ಟ ಈಡೇರಿಸುವವಳು ಹೆತ್ತ ತಾಯಿ. ದೈವ ಸ್ವರೂಪಿ ತಾಯಿಯ ನೆನಪಿಗೆ ದೇವಾಲಯ ಕಟ್ಟಿ ಪೂಜಿಸುವ ಮಕ್ಕಳನ್ನು ನೋಡಿದ್ದೇವೆ. ಆದರೆ ಇಲ್ಲೊಂದು ಪಾಪಿ ಮಗಳಿಗೆ ಹೆತ್ತ ತಾಯಿಯೇ ಭಾರವಾಗಿದ್ದಾಳೆ. ಆ ಪಾಪಿ ಮಗಳು ಹಾಗೂ ಅಳಿಯ ಮಾಡಿದ ಕೆಲಸ ಮನ ಕಲಕುವಂತಹದ್ದು, ಹಾಗೆಯೇ ಜಗತ್ತು ಮೆಚ್ಚದ ಕೆಲಸ. ಹಾಗಾದ್ರೆ ಆ ತಾಯಿಗೆ ಬಂದ ದುಸ್ಥಿತಿ ಏನು ಗೊತ್ತಾ? ಇಲ್ಲಿದೆ ನೋಡಿ ಕಂಪ್ಲೀಟ್ ಡೀಟೇಲ್ಸ್.
ಅನಾಥ ಮಗು ತರ ಕೊರವೆ ಚಳಿ ನಡುವೆ ರಸ್ತೆಯಲ್ಲಿ ಕೂತ ವೃದ್ಧೆ. ಆನೇಕಲ್ ತಾಲೂಕಿನಲ್ಲೊಂದು ಮನಕಲುಕುವ ಘಟನೆ. ಹೌದು, ತಲೆ ಎತ್ತಿ ಸಮಾಜದಲ್ಲಿ ಸಹಾಯ ಕೇಳಲು ಅಡ್ಡಿಯಾಯಿತು ಹೆತ್ತ ಮಗಳು ಮನಸ್ಸಿಗೆ ಮಾಡಿರುವ ಗಾಯ. ಅನಾಥ ಮಗು ತರ ಕೊರೆಯುವ ಚಳಿ ಮಧ್ಯೆ ರಸ್ತೆಯಲ್ಲಿ ಕೂತ ವೃದ್ಧೆ. ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು ಬೆಂಗಳೂರು ಹೊರವಲಯದ ಆನೇಕಲ್ ತಾಲೂಕಿನ ಸರ್ಜಾಪುರ ಸಮೀಪದ ವಿ ಕಲ್ಲಹಳ್ಳಿ ಗ್ರಾಮದಲ್ಲಿ. ನೀವೀಗ ದೃಶ್ಯದಲ್ಲಿ ನೋಡ್ತಿರುವ ಈ 80 ವರ್ಷದ ವೃದ್ಧೆಯ ಹೆಸರು ಗ್ರೇಸಿ ಪೀಟರ್. ದೊಮ್ಮಸಂದ್ರದಲ್ಲಿ ಮಗಳು ಆಶಾರಾಣಿ, ಅಳಿಯ ಮಂಜುನಾಥ್ ಹಾಗೂ ಮೊಮ್ಮಕ್ಕಳ ಜೊತೆ ವೃದ್ಧೆ ವಾಸವಿದ್ರು. ಮಗಳಿಗೆ ಭಾರವಾದ ತಾಯಿಯನ್ನ ಕಾರಿನಲ್ಲಿ ಕರೆತಂದು ನಡುರಾತ್ರಿಯಲ್ಲಿ ದೇವಾಲಯದ ಬಳಿ ಬಿಟ್ಟು ಹೋಗಿದ್ದಾರೆ. ಪರಿಣಾಮ ಹೆತ್ತ ತಾಯಿ ಕೊರೆಯುವ ಚಳಿಯ ಮಧ್ಯೆ ರಸ್ತೆಯಲ್ಲಿ ನರಳಾಡಿದ್ದಾರೆ. ಇನ್ನು ರಾತ್ರೋರಾತ್ರಿ ತನ್ನ ತಾಯಿಯನ್ನ ಸರ್ಜಾಪುರದ ಕಲ್ಲಹಳ್ಳಿಯ ದೇವಾಲಯದ ಬಳಿ ಬಿಟ್ಟು ಈಕೆಯ ಮಗಳು ಹಾಗೂ ಅಳಿಯ ಕಾಲ್ಕಿತ್ತಿದ್ದಾರೆ. ಈ ದೃಶ್ಯ ಸಿಸಿಟಿವಿಯಲ್ಲಿ ಕೂಡ ಸೆರೆಯಾಗಿದೆ. ನರಳುತ್ತಿದ್ದ ವೃದ್ಧೆಯ ಮನಸ್ಸಿನ ವೇದನೆಯ ದೈಹಿಕ ಹಲ್ಲೆಯನ್ನ ಗ್ರಾಮಸ್ಥರು ಗಮನಿಸಿ ವೃದ್ಧೆಯನ್ನ ಆಶ್ರಮಕ್ಕೆ ರವಾನೆ ಮಾಡಿದ್ದಾರೆ. ದಿನನಿತ್ಯ ಕುಡಿದು ಬಂದು ವೃದ್ಧೆಯ ಮೇಲೆ ಅಳಿಯ ಹಲ್ಲೆ ಮಾಡ್ತಿದ್ದಂತೆ. ವೃದ್ಧೆಯ ಮೇಲೆ ಹಲ್ಲೆ ನಡೆಸಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡುತ್ತಿದ್ದಂತೆ. ಮಗಳಿಗೆ ತಾಯಿಯನ್ನು ಪ್ರೀತಿ ಇಲ್ಲ, ಅಳಿಯನಿಗೆ ಅತ್ತೆಯಂತ ಬಿಡಿ, ಒಂದು ವಯಸ್ಸಾದ ಜೀವ ಅಂತ ಕೂಡ ಗೌರವ ಇರ್ಲಿಲ್ವಂತೆ. ಸದ್ಯ ಬನ್ನೇರುಘಟ್ಟದ ಏರ್ ಹ್ಯುಮ್ಯಾನಿಟೇರಿಯನ್ ಹೋಮ್ಸ್ನಲ್ಲಿ ವೈದ್ಯರ ಚಿಕಿತ್ಸೆಯೊಂದಿಗೆ ಹಿರಿಜೀವ ಆಶ್ರಮದಲ್ಲಿದೆ.
ಮತ್ ನಿಮ್ಮನ್ನ ಯಾರು ರೋಡಲ್ಲಿ ತಂದಾಕಿದ್ದು?
ನನ್ನ ರೋಡಲ್ಲಿ ತಂದಾಕಿದ್ದ ಅವಳು ಅವಳು ಅವನು ಅವಳಿಬ್ರು.
ಅವರಿಬ್ರು ಯಾರ ಮಗಳ ಮತ್ತೆ ಅಳಿಯ? ಯಾಕೆಮ್ಮ ನಿಮ್ಮನ್ನ ನೋಡ್ಕೊಳಕ್ ಇಷ್ಟ ಇಲ್ವಾ ಅವ್ರಿಗೆ?
ನಮ್ಮನ್ನು ನೋಡ್ಕೊಳಕ್ಕೆ ಇಷ್ಟ ಇಲ್ಲ ಅಂದರೆ ನಮ್ಮ ಹತ್ರ ಕಾಸಿಲ್ಲ ಅಮ್ಮ.
ಓ, ಕಾಸಿಲ್ಲ ಅಂತ ಆಚೆ ಹಾಕ್ಬಿಟ್ರಾ?
ಆಚೆ ಹಾಕಿದ್ರು.
ನಿಮ್ಗೆ ಕಣ್ಣು ಅಮ್ಮ ಕಾಣಿಸಲ್ವಾ?
ಕಾಣಿಸಲ್ಲ ಅಮ್ಮ.
ಯಾವಾಗಿಂದ ಕಾಣಿಸಲ್ಲ ಕಣ್ಣು ಎರಡು?
ಹುಟ್ದಾಗಿಂದ ಕಾಣಿಸಲ್ಲ.
ಹುಟ್ದಾಗಿಂದ ಕಾಣಿಸಲ್ಲ. ಮುಂಚೆ ಚೆನ್ನಾಗಿ ನೋಡ್ಕೋತಾ ಇದ್ರಾ?
ಮುಂಚೆನೂ ಚೆನ್ನಾಗಿ ನೋಡ್ಕೊತಾ ಇರಲಿಲ್ಲಮ್ಮ. ನನ್ನ ಹತ್ರ ಕಾಸಿತ್ತು, ನಾನು ಮನೆ ಮಾರಿದೆ.
ಹ್ಮ್.
ಮನೆ ಮಾರಿ ಕಾಸೆಲ್ಲ ಕಿತ್ಕೊಂಡ್ರು ನನ್ನ ಕಡೆಯಿಂದ.
ಹ್ಮ್. ಹ್ಮ್.
ಇವಾಗ ನನ್ನ ಸರಿಯಾಗಿ ನೋಡ್ಕೊಳೋದಿಲ್ಲ.
ಏನೇ ಹೇಳಿ ಮನುಜ ಮನುಜರ ನಡುವಣ ಇರುವ ಮನುಷ್ಯತ್ವಕ್ಕೆ ದಿನ ಕಳೆದ ಹಾಗೆ ಕೊಳ್ಳಿ ಬೀಳ್ತಿದೆ. ಹೆತ್ತು ಹೊತ್ತು ಕಷ್ಟ ಕಾರ್ಪಣ್ಯಗಳ ಅದು ಬಿಟ್ಟುಕೊಂಡು ಮಗಳಿಗೆ ಉತ್ತಮ ಬದುಕು ಕಲ್ಪಿಸಿಕೊಟ್ಟ ಆ ತಾಯಿಯನ್ನ ನಾಯಿಯಂತೆ ಬೀದಿಯಲ್ಲಿ ಬಿಟ್ಟು ಹೋದ ಮಗಳ ಮನಸ್ಥಿತಿ ಅದೆಷ್ಟು ಕ್ರೂರವಾಗಿರಬಹುದು. ಕೊನೆಯ ಪಕ್ಷ ಆಶ್ರಮದಲ್ಲಾದರೂ ಬಿಟ್ಟು ಹೋಗುವ ಮನಸ್ಸನ್ನ ಈ ಪಾಪಿ ಮಗಳು ಹಾಗೂ ಅಳಿಯ ಮಾಡಬಹುದಿತ್ತು ಅನ್ನೋದು ಸಾರ್ವಜನಿಕರ ಅನಿಸಿಕೆ. Murthy C, Zee Kannada News, Anekal.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.